ಉಡುಪಿ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಹಾಗೂ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ವತಿಯಿಂದ ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಆರನೇ ವರ್ಷದ ಮಲಬಾರ್ ವಿಶ್ವರಂಗ ಪುರಸ್ಕಾರವನ್ನು ಐವರು ಹಿರಿಯ ರಂಗಕರ್ಮಿಗಳಿಗೆ ಪ್ರದಾನ ಮಾಡಲಾಯಿತು. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ಶಾಖೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಂಗನಟ ನಿರ್ದೇಶಕ ಅರವಿಂದ ಕುಲಕರ್ಣಿ ಧಾರವಾಡ, ರಂಗ ಸಂಘಟಕ ಹಾಗೂ ನಿರ್ದೇಶಕ ಗಣೇಶ್ ಕಾರಂತ್ ಬೈಂದೂರು, ರಂಗನಟಿ ಕಂಠದಾನ ಕಲಾವಿದೆ ಪ್ರಿಯಾ ಸರೋಜಾದೇವಿ ಮುಂಬೈ, ರಂಗನಟ ಪ್ರಕಾಶ್ ಜಿ ಕೊಡವೂರು, ರಂಗನಟಿ ಮಂಜುಳಾ ಜನಾರ್ದನ್ ಮಂಗಳೂರು ಅವರಿಗೆ ಪ್ರಶಸ್ತಿ ಪತ್ರ, ಫಲಕ, ನಗದು ಹಾಗೂ ಬೆಳ್ಳಿ ಪದಕದೊಂದಿಗೆ ಪುರಸ್ಕಾರವನ್ನು ಪ್ರದಾನ ಮಾಡಲಾಯಿತು. ಉಡುಪಿ ಯಕ್ಷಗಾನ ಕಲಾರಂಗದ ಕಾರ್ಯದರ್ಶಿ ಮುರಳಿ ಕಡೇಕರ್ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ದಂತವೈದ್ಯ ಡಾಕ್ಟರ್ ವಿಜೇಂದ್ರ ರಾವ್, ಉದ್ಯಮಿ ಸುಗುಣ ಸುವರ್ಣ ಮಾತನಾಡಿದರು. ಉಡುಪಿ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಅಧ್ಯಕ್ಷ ಪ್ರೊಫೆಸರ್ ಶಂಕರ್, ಗೌರವಾಧ್ಯಕ್ಷ U Vishwanath Shenoy, Malabar Gold and Diamonds Udupi ಶಾಖೆಯ ಮುಖ್ಯಸ್ಥ ಹಫೀಸ್ ರೆಹಮಾನ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಯುಪಿಎಂನ ಯುವ ಸಂಚಯದ ಬೀದಿ ನಾಟಕ ತಂಡವನ್ನು ಗೌರವಿಸಲಾಯಿತು. ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸಂಚಾಲಕ ಯುವರಾಜ್ ಎಚ್ ಪಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ ಜೋಶಿ ಸ್ವಾಗತಿಸಿದರು. ಸಂಧ್ಯಾ ಶೆಣೈ ವಂದಿಸಿದರು. ಕಾರ್ಯಕ್ರಮಕ್ಕೂ ಮೊದಲು ಸ್ವಸ್ತಿಶ್ರೀ ಅವರಿಂದ ನೃತ್ಯ ಕಾರ್ಯಕ್ರಮ ಜರುಗಿತು.
ಸಿಕ್ಕಿದೆ. ನಿರ್ದೇಶನ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ಜನರೊಡನೆ ಸಂಪರ್ಕ ಆಗಿರ್ಬೋದು, ಇದೆಲ್ಲರಿಂದ ಇದರೆಲ್ಲರಿಂದಾಗಿ ನಾನೊಬ್ಬ ಎಲ್ಲರಿಂದ ಗುರುತಿಸಲ್ಪಟ್ಟು ಇಲ್ಲಿಯವರೆಗೆ ಜಿಲ್ಲಾ ಕೇಂದ್ರದವರೆಗೆ ನನ್ನ ಹೆಸರನ್ನು ತಂದಿಟ್ಟಿದೆ. ಲಾವಣ್ಯದ ಬಗ್ಗೆ ಒಂದು ಎರಡು ಮಾತಾಡಲೇಬೇಕು. ಯಾಕೆಂದರೆ ಇದು ಜನರಿಂದಲೇ ಪೋಷಿಸಲ್ಪಟ್ಟ ಸಂಸ್ಥೆ. ಕೇವಲ ಐದು ರೂಪಾಯಿ ದೇಣಿಗೆಯಿಂದ ಹಿಡಿದು ಈಗ ಸಾವಿರಾರು ರೂಪಾಯಿ ಲಾವಣ್ಯಕ್ಕೆ ಹರಿದು ಬರ್ತಾ ಇದೆ. ನಾವು ಪ್ರತಿ ವರ್ಷ ಕನಿಷ್ಠ ಒಂದು ಸಾವಿರ ಇನ್ವಿಟೇಷನ್ ಮಾಡಿ ಎಲ್ಲ ಮನೆಗಳಿಗೆ ಹಂಚ್ತೇವೆ. ಆ ಮನೆಗಳು ಈ ಶಾರದೋತ್ಸವ, ಗಣೇಶೋತ್ಸವ, ಗಣಪತಿ ಪೂಜೆಗೆಲ್ಲ ದೇಣಿಗೆ ಕೊಡ್ತಾರಲ್ಲ, ಆ ಥರ ಇನ್ವಿಟೇಷನ್ ನಾವು ಮುಡ್ಸಿದ್ರೆ ಸಾಕು, ತಂದು ನಮ್ಮ ಕೌಂಟರ್ನ ತಂದು ಕೊಡ್ತಾರೆ. ಆ ಪ್ರೀತಿ ಜನರ ಮೇಲೆ ಇಟ್ಟಿದ್ದಾರೆ. ಆ ಬಾಂಧವ್ಯವನ್ನು ನಾವು ಬೆಳೆಸಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅಂತ ಇದೆ. ಇವತ್ತು ಲಾವಣ್ಯ ಎರಡು ಹಂತದ ಕಟ್ಟಡ ಸುಮಾರು ನಲವತ್ತು ಲಕ್ಷ ಮೌಲ್ಯದಾಗಿರ್ಬೋದು. ಲೈಟಿಂಗ್, ಪರದೆಗಳು, ಸೆಟ್ಟಿಂಗ್, ರಂಗ ಪರಿಕರಗಳು ಸ್ವಂತವಾಗಿ ಇದು ಕೇವಲ ದಾನಿಗಳ ಸಹಕಾರದಿಂದಲೇ ಮಾಡಿಕೊಂಡಿದೆ. ಇಷ್ಟು ನಲವತ್ತೆಂಟು ವರ್ಷದ ಇತಿಹಾಸಗಳಲ್ಲಿ ಒಂದು ಕೇವಲ ಒಂದು ಎರಡು ಲಕ್ಷ ನಾವು ಗೌರ್ಮೆಂಟಿಂದ ಸಹಾಯಧನ ಕೊಟ್ಟು ತಗೊಂಡಿತ್ತು ಏನೋ ಗೊತ್ತಿಲ್ಲ, ಆದರೆ ಉಳಿದ ಎಲ್ಲ ಕಡ ಜನಗಳ ಸಹಕಾರದಿಂದ ಪಡೆದಿದ್ದೇವೆ ಅನ್ನಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
The entrepreneurial element in what is located in South Canara and North Canara and this entire part of Karnataka, it has a potential To groom it up and make a brand image of India Theatre League with the Malabar support. Uh, and all our troops also should be able to garner certain financial strength also, depending upon the talent. Just now, uh, he mentioned about uh, Lavanya. I can also tell about Abhinaya Bharati, but now the time that is given to me is two minutes only. Uh, that's why I don't want to cross. If you would like to see, fine. See the Facebook of Abhinaya Bharati. It is a daily bulletin of performing arts, right from the fine arts, dance, drama, and music and whatnot. Whatever you perform, it is there. And we have been introduced with each other.
ನಾನು ಇಷ್ಟೇ ಹೇಳ್ತೀನಿ, ನನ್ನನ್ನು ಈ ಫೀಲ್ಡಿಗೆ ತಂದ ಎರಡು ಗುರುಗಳಿದ್ದಾರೆ, ಪ್ಲಸ್ ಒನ್ ಯಾರಂತ ಹೇಳಿದ್ರೆ ನನ್ನ ಪ್ರೀತಿಯ ಬಾಲಮಾಮ ಕಲಾತಪಸ್ವಿ ಬಾಲಕೃಷ್ಣರಾವ್ ಮಂಗಳೂರು ಮತ್ತು ನನ್ನ ಪ್ರೀತಿಯ ವೆಂಕಟಜ್ಜ ವೆಂಕಟಾಚಲ ಭಟ್ ಕೊಡವೂರು ಮತ್ತು ಆನಂದ ಗಾಣಿಗ ಮಾಮ. ಇವರನ್ನು ಈ ಈ ಜಾಗದಲ್ಲಿ ನಿಂತು ಅವರನ್ನು ಖಂಡಿತ ನೆನಪಿಸ್ತೀನಿ. ಅವರಿಂದಾಗಿ ನಾನು ಒಬ್ಬ ಕಲಾವಿದೆಯಾಗಿ, ನಾನು ನಾಟಕದ ರಂಗಭೂಮಿ ಕಲಾವಿದೆಯಾಗಿ ನಾನು ಬಂದಿದ್ದು ಅಂತ ಹೇಳ್ಬೋದು. ಅದರ ಮೊದಲು ನಾನು ನೃತ್ಯ ಮತ್ತು ಇದರಲ್ಲಿ ಭಜನೆ, ಅಲ್ಲಿ ಅಲ್ಲಲ್ಲಿ ಭಜನೆ ಮಾಡೋದು, ಹಾಗೆ ಆಟೋಟ ಸ್ಪರ್ಧೆಗಳಲ್ಲಿ ಇದ್ದವಳು ನಾನು. ಈ ರಂಗಭೂಮಿ ಕಲಾವಿದೆ ಆಗೋದಂತ ಹೇಳಿದ್ರೆ ಅಷ್ಟು ಸುಲಭ ಏನಲ್ಲ, ತುಂಬ ಕಷ್ಟಪಟ್ಟಿದ್ದೀನಿ. ಎಲ್ಲರೂ ಹಾಗೆ ತುಂಬ ಕಷ್ಟಪಟ್ಟಿದ್ದವರೇ ಇರೋದು ಈಗ ಇದರಲ್ಲಿ ಬಂದವರೆಲ್ಲ. ಹಾಗೆ ನನ್ನ ಆ ಗುರುಗಳನ್ನು ಸ್ಮರಿಸ್ತೀನಿ. ಅವರಿಂದಾಗಿ ಒಬ್ಬರಿಂದ ಒಬ್ಬ ಒಬ್ಬರು ಒಬ್ಬರಿಂದ ಒಬ್ಬರಿಗೆ.